Hi, hello, ನಮಸ್ತೆ, welcome back to my channel. ನಿಮಗೆಲ್ಲರಿಗೆ ಗೊತ್ತಿರುವ ಹಾಗೆ ಬಿಗ್ ಬಾಸ್ ಸೀಸನ್ 11ಗೆ ಬರುವಂಥ ಕಂಟೆಸ್ಟೆಂಟ್ ಯಾರು ಅಂತ ಗೊತ್ತಿದೆ. ಬಟ್ ಈ ದಿನಗಳಲ್ಲಿ ಸ್ವಲ್ಪ ವೈರಲ್ ಆಗಿರುವಂತಹ ಒಂದು ಎರಡು ಜನದ ಹೆಸರುಂಟು, ವರ್ಷ ಕಾವೇರಿ ಮತ್ತು ವರುಣ್ ಆರಾಧ್ಯ. ಸಿಂಪಲ್ ವಿಷಯ ಗೈಸ್, ನನಗೆ ಕೂಡ ಕೇಳಿ ಶಾಕ್ ಆಯಿತು ಫಸ್ಟಿಗೆ. ಅಂದರೆ ಫಸ್ಟಿಗೆ ನನಗೆ ಸ್ಟೋರಿ ಎಂತ ಅಂತ ಗೊತ್ತಿರಲಿಲ್ಲ. ಎಲ್ಲ ಕಡೆಯಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ಹರಿದಾಡುವಂತಹ ಒಂದು ವಿಷಯ ಏನಂದರೆ, ವರ್ಷ ಕಾವೇರಿಯವರು FIR ಹಾಕಿದ್ರು ವರುಣ್ ಆರಾಧ್ಯನ ಮೇಲೆ. ರೀಸನ್ ಇಷ್ಟೇ, ಇನ್ಸ್ಟಾಗ್ರಾಮಲ್ಲಿರುವಂತಹ ವೀಡಿಯೋಸ್, ಅದರಲ್ಲಿ ವೀಡಿಯೋಸ್ ಎಲ್ಲ ಇರ್ತದೆ. ಸೊ ಅದನ್ನು ಡಿಲೀಟ್ ಮಾಡಲಿಕ್ಕೆ ಹೇಳಿರ್ತಾರೆ ವರುಣ್ ಆರಾಧ್ಯರವರಿಗೆ. ಮತ್ತು ಇನ್ನೊಂದು ಏನಂದರೆ, ಕೆಲವು ವಿಷಯಗಳು ಕೂಡ ತುಂಬಾ ವೈರಲ್ ಆಗಿದೆ ಸೋಷಿಯಲ್ ಮೀಡಿಯಾಗಳಲ್ಲಿ. ಅಂದರೆ ಸೆಪ್ಟೆಂಬರ್ 2023ಗೆ ಮೆಸೇಜ್ ಹಾಕಿರುವಂಥದ್ದೆಲ್ಲ ಅವರು ತೋರಿಸಿರ್ತಾರೆ, ಹೀಗೀಗೆ ಮಾಡಿದ್ದಾರೆ ಅಂತ. ನಾನು ಕೂಡ ಕ್ವಶನ್ ನನಗೆ ಶಾಕ್ ಆಯ್ತು ಅಂತಂದರೆ, ಒಂದು ವರ್ಷ ತನಕ ಇವರು ಎಂತ ಮಾಡ್ತಿದ್ರು ಅಂತ ನನಗೆ ಶಾಕ್ ಆಯ್ತು, ಆಯಿತಾ? ಯಾಕಂದರೆ ನೋಡಿ, ಯಾರಿಗೆ ಕೂಡ ಹಾಗೆ ಈಗ ಅದರ 1 ಮಂತ್ ಆದಮೇಲೆ ಫುಲ್ ಪ್ಯಾಚಪ್ ಮಾಡಬೇಕು. ವೀಡಿಯೋಸ್ ಇದ್ದರೆ ಎಲ್ಲ ವೀಡಿಯೋಸ್ ಎಲ್ಲ ಡಿಲೀಟ್ ಮಾಡಲಿಕ್ಕೆ ಹೇಳಬೇಕು. ಇದು ಒಂದು ವರ್ಷ ಆದಮೇಲೆ, ಅಥವಾ ಬಿಗ್ ಬಾಸ್ ಸ್ಟಾರ್ಟ್ ಆಗುವ ಟೈಮಲ್ಲಿ ವರ್ಷ ಕಾವೇರಿಯವರು ಎಂತ ಮಾಡ್ತಾರೆ ಅಂದರೆ, ವರುಣ್ ಆರಾಧ್ಯನವರ ಮೇಲೆ ಹೋಗಿ FIR ಹಾಕ್ತಾರೆ. ನಾನು ವರುಣ್ ಆರಾಧ್ಯ ಕೂಡ ಒಳ್ಳೆಯವರು ಅಂತ ಹೇಳ್ತಿಲ್ಲ, ವರ್ಷ ಕಾವೇರಿಯವರು ಕೂಡ ಒಳ್ಳೆಯವರು ಅಂತ ಹೇಳ್ತಿಲ್ಲ. ಬಟ್ ನನಗೆ ವರ್ಷ ಕಾವೇರಿಯವರ ಮೇಲೆ ರೆಸ್ಪೆಕ್ಟ್ ಇದೆ. ಬಟ್ ನನ್ನ ಕ್ವಶನ್ ಏನಂದರೆ, ಅವರು ಪೊಲೀಸ್ನಲ್ಲಿ ಹೋಗಿ FIR ಹಾಕಬಾರ್ದಿತ್ತು. ಯಾಕಂದರೆ ಅದು ವೀಡಿಯೋಸ್, ನಾರ್ಮಲ್ ಇನ್ಸ್ಟಾಗ್ರಾಮ್ ವೀಡಿಯೋಸ್, ಅದು ಸಹ ಅವರ ಫ್ಯಾನ್ ಪೇಜ್ ಅವರು ಡೈಲಿ ಹಾಕ್ತಾ ಇರ್ತಾರೆ, ಅವರದ್ದಿಬ್ಬರದು ಸಹ ವೀಡಿಯೋಸ್ ಹಾಕ್ತಾ ಇರ್ತಾರೆ. ಸೊ ಅದು ಸಹ ಯಾವಾಗದ್ದು ವೀಡಿಯೋಸ್, ಮುಂಚೆದು ವೀಡಿಯೋಸ್. ವರುಣ್ ಆರಾಧ್ಯ ಅವರು ದಿನಕ್ಕೆ ಒಂದು 2-3 ವೀಡಿಯೋಸ್ ಹಾಕ್ತಾರೆ. ಹಾಗಾದರೆ ಥಿಂಕ್ ಮಾಡಿ, ಒಂದು ವರ್ಷ ತನಕ ಎಷ್ಟು ವೀಡಿಯೋಸ್ ಇರ್ಬೋದು? ಎಷ್ಟೋ ತೌಸಂಡ್ ಗಟ್ಟಲೆ ವೀಡಿಯೋಸ್ ಉಂಟು. ಅದನ್ನು ಸ್ಕ್ರೋಲ್ ಮಾಡ್ತಾ ಹೋಗೋಗಿರ್ತದೆ. ವರುಣ್ ಆರಾಧ್ಯ ಅವರು ಕೂಡ ಡಿಲೀಟ್ ಮಾಡಬೇಕಿತ್ತು. ಯಾಕಂದರೆ ಅವರಿಗೆ ಯಾಕೆ ಬೇಕಿತ್ತು, ಹಾಂ ಇದು ಯಾಕೆ ನನಗೆ ಅಂತ ಹೇಳಿ ಡಿಲೀಟ್ ಮಾಡಬೇಕಿತ್ತು. ಬಟ್ ವರುಣ್ ಆರಾಧ್ಯ ಅವರು ಕೂಡ ಡಿಲೀಟ್ ಮಾಡಲಿಲ್ಲ. ಇವರೇನು ಮಾಡಿದ್ದಾರೆ ಅಂದರೆ, ವರ್ಷ ಕಾವೇರಿ ಅವರು ಹೋಗಿ FIR ಹಾಕಿದ್ದಾರೆ. ಬಿಗ್ ಬಾಸಿಗೆ ಬರಲಿಕ್ಕೋಸ್ಕರ ಈ ಥರ ಮಾಡ್ತಿದ್ದಾರಾ ಅಂತ ನಮಗೆ ಕೂಡ ಕ್ವಶನ್ ಮಾರ್ಕ್ ಆಯಿತು. ಅಂದರೆ ನಾನು ಕಾಣಬೇಕು, ಒಂದು ಇರಬೇಕು, ನಾನು ಕಾಣಬೇಕು ಅನ್ನೋ ಒಂದು ರೀತಿಯಲ್ಲಿ ಮಾಡ್ತಿದ್ದಾರೆ ಅಂತ ನನಗೆ ಫೀಲ್ ಆಯಿತು. ಮತ್ತು ಇನ್ನೊಂದು ವಿಷಯ ಏನಂದರೆ, ನಾವು ಬಿಗ್ ಬಾಸಿಗೆ ಬರುವಾಗ ಅದಕ್ಕಿಂತ ಮುಂಚೆನೇ ಈ ಥರ ಎಲ್ಲ ಗಿಮಿಕ್ಗಳು ಯೂಸ್ ಮಾಡಿದರೆ 100% ವರ್ಕ್ ಆಗೋದಿಲ್ಲ. ಯಾಕಂದರೆ ಈಗಲೇ ನೋಡಿ, ಈಗ ನನಗೆ ಕೂಡ ಅವರ ಮೇಲೆ ಒಂದು ರೆಸ್ಪೆಕ್ಟ್ ಉಂಟು. ಬಟ್ ಅವರು ಹೀಗೆಲ್ಲ ಮಾಡುವಾಗ FIR ಹಾಕಿದ್ದು ನಾನೆಂತ ತಿಳ್ಕೊಂಡೆ, ಅವ್ರದ್ದು ಗ್ಯಾಲರಿಯಲ್ಲಿ ಕೆಲವೆಲ್ಲ ಇಂಚ ಪ್ರೈವೇಟ್ ವೀಡಿಯೋಸ್ ಎಲ್ಲ ಇರ್ತದೆ, ಅದು ಮೋಸ್ಟ್ಲಿ ಡಿಲೀಟ್ ಮಾಡಲಿಕ್ಕೆ ಹೇಳಿರುವಾಗ ವರುಣ್ ಆರಾಧ್ಯ ಅವರು ಮಾಡಲಿಲ್ಲ ಅಂತ ನನಗೆ ಫೀಲ್ ಆಯಿತು. ನೋಡುವಾಗ ನನಗೆ ನೆಕ್ಸ್ಟ್ ಬಂತೇನೆಂದರೆ Instagram post. Until take care, bye. Subscribe ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.